ಹಾಯ್ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತೊಂದು ಕಾಡು ತೋರಿಸುವಂತ ನಿಮಗೆ ಬಂದಿದ್ದೇನೆ. ನೋಡಿ ಯಾವ ರೀತಿ ಇದೆ. ಈಗಿನ ಕಾಲದಲ್ಲಿ ಇಂತಹ ಕಾಡುಗಳಿವೆ. ಇದು Shirva ಸಮೀಪದ ಒಂದು ಹಳ್ಳಿಗೆ ಬಂದಿದ್ದೇನೆ. ಅಲ್ಲಿ ಕಾಡಿದೆ. ಬನ್ನಿ, ಅದರ ಒಳಗೆ ಏನೇನಿದೆ ಅಂತ ನೋಡಿ ಬರೋಣ.
ಫ್ರೆಂಡ್ಸ್, ನಾನೀಗ ಒಂದು ಕಾಡಿನ ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ನೀವೀಗ ನೋಡ್ತಾ ಇರುವ ದೃಶ್ಯ ಇದು Shirva ಸಮೀಪದ ಹಳ್ಳಿಯೊಂದರ ದೃಶ್ಯ. ನೋಡಿ, ಕಾಡುಗಳು ಈಗ ಇತ್ತೀಚಿನ ಕಾಲದಲ್ಲಿ ಕಾಡುಗಳು ನಾಶವಾಗುತ್ತಿರುವಾಗ ಇಂತಹ ಕಾಡುಗಳು ಬಹಳಷ್ಟು ಅಪರೂಪವಾಗಿ ಕಾಣ್ತದೆ. ಇದೀಗ ಮೊಬೈಲಲ್ಲಿ ಅಷ್ಟು ದಟ್ಟವಾಗಿ ಕಾಣದಿದ್ರೂ ಕೂಡ ತುಂಬ ದಟ್ಟವಾಗಿದೆ ಕಾಡು. ನಡೆದಾಡಲಿಕ್ಕೆ ಕೂಡ ಕಷ್ಟವಾಗುವಂತಹ ಕಾಡಿದು. ಆದರೆ ಬಹಳ ಕ್ಲಿಯರ್ ಆಗಿದೆ, ನೋಡುವಾಗಲೇ ಗೊತ್ತಾಗ್ತದಲ್ಲ. ಯಾವ ಈ ಮರಗಳಿದೆಯಲ್ಲ, ಇಂತಹ ಮರಗಳು, ಇದು ನಮ್ಮ ಈ ತುಳು ಭಾಷೆಯಲ್ಲಿ ಅಥವಾ ಬ್ಯಾರಿ ಭಾಷೆಯಲ್ಲಿ ಕರ್ಮರ ಮರ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ಕರಿಮರ ಅಂತ ಹೇಳುವುದು ಇದಕ್ಕೆ ಆಗಿರಬಹುದು. ಈ ಸೋಂಟೆ ಎಲ್ಲ ಮಾಡ್ತಾರೆ, ಅಂದರೆ ಕಟ್ಟಿಗೆ ಸೋಂಟೆ ಅಂತ ಹೇಳ್ತಾರೆ, ಅದೆಲ್ಲ ಕರ್ಮರ ಸೋಂಟೆ ಹಾಗೆ ಎಲ್ಲ ಹೇಳ್ತೇವೆ ನಾವು. ಇದು ನೋಡಿ, ಇದೊಂದು ತಂಪೆ ಅಂತ ಹೇಳ್ತಾರೆ, ಅದರದ್ದು ಮರ. ತಂಪೆ ಅಂದರೆ ಅದಕ್ಕೆ ಕನ್ನಡದಲ್ಲಿ ಏನು ಹೇಳ್ತಾರೆ ನನಗೆ ಸರಿ ಈಗ ಬರ್ತಾ ಇಲ್ಲ ಬಾಯಿಗೆ, ಅಷ್ಟೇ ಗೊತ್ತುಂಟು ಅದರ ಹೆಸರು, ಈಗ ನೆನಪಾಗ್ತಾ ಇಲ್ಲ. ಅದೇ ರೀತಿ ನೋಡಿ, ಕಾಡಲ್ಲಿ ಸ್ವಲ್ಪ ದೂರ ಹೋಗ್ತಾ ಇದ್ದೇನೆ ನಾನು. ಆ ಕಡೆ ಹೋಗುವ, ಅಲ್ಲಿ ಏನೆಲ್ಲ ಉಂಟಂತೆಲ್ಲ ನೋಡ್ತಾ ಹೋಗ್ತೇನೆ. ಅಂದರೆ ತುಂಬ ತುಂಬ ಅಂದರೆ ತುಂಬ ವರ್ಷ ಆಯ್ತು ಅಂತ ಅನಿಸ್ತೆ ಇಂತಹ ಕಾಡಿಗೆ ಹೋಗದೆ ನಾನು. ಅಂದರೆ ಇರ್ತದೆ ಅಲ್ಲಿ ಇಲ್ಲೆಲ್ಲ, ಆದರೆ ಕೂಡ ಹೋಗುವ ಇಂಟ್ರೆಸ್ಟ್ ಇರುವುದಿಲ್ಲ ಜಾಸ್ತಿಯಾಗಿ. ಏನಾದರೂ ಹಾವು ಏನಾದರೂ ಇರ್ತದೆ ಹಾಗೆ ಹೀಗೆ ಅಂತ ಸ್ವಲ್ಪ ಭಯ ಕೂಡ ಆಗ್ತದೆ. ಅದೇ ರೀತಿ ಬೇಡ, ಕಾಡಲ್ಲಿ ಏಕೆ ಸುಮ್ಮನೆ ಓಡಾಡೋದು ಅಂತ ಆ ಕಾರಣದಿಂದ ಕಾಡಲ್ಲಿ ಓಡಾಡುವುದೇ ಇಲ್ಲ ನಾವು. ನೋಡಿ, ಇಲ್ಲೊಂದು ಮರ ಉಂಟು ನೋಡಿ, ಒಂಥರ ಬಹಳ ಒಂದು ತಂಪಾದ ಸ್ಥಳ ಇದು. ಇಲ್ಲೊಂದು ಮರ ನೋಡಿ, ಅದು ಒಂಥರ ಬಲ್ಲಿಯ ಹಾಗೆ ಹೋಗಿದೆ, ಸೀದಾ ಹೋಗಿದೆ, ಆ ಕಡೆ ಈ ಕಡೆ ಎಲ್ಲ ಹೋಗಿ ಎಲ್ಲೆಲ್ಲಿ ಹೋಗ್ತಾ ಉಂಟು ಒಂದೊಂದು ಮರ. ನೋಡಿ, ಅಲ್ಲಿ ಮರ ತೋರಿಸ್ತೇನೆ ನಾನು ಹತ್ತಿರ ಹೋಗಿ, ಆಯ್ತಾ. ನೋಡಿ, ಅಲ್ಲಿ ಮರ ಕಾಣ್ತದಲ್ಲ, ಅದೊಂಥರ ಡಿಸೈನೇ ಬೇರೆ ಉಂಟು ನೋಡಿ. ನೋಡುವಾಗಲೇ ಒಂಥರ ಡಿಸೈನ್, ಅದರದ್ದು ಹೋದದ್ದು ನೋಡಿ, ಅದು ಎಲ್ಲಿ ತನಕ ಹೋಗಿದೆ ಅಂತ, ಅದರದ್ದೊಂದು ಬಲ್ಲಿ ಥರ ಹೋಗಿದೆ ನೋಡಿ. ಇಲ್ಲಿ ಈ ಸೈಡಿಂದ ತುಂಬ ದೂರ ಹೋಗಿದೆ ನೋಡಿ. ಮರ ನೋಡಿ ಹೇಗೆ ಉಂಟಂತ, ಅದು ಯಾವ ಮರ ಅಂತಾನೆ ನನಗೆ ಗೊತ್ತಿಲ್ಲ, ಆದರೂ ಕೂಡ ನೋಡಿ ಸೀದಾ ಸ್ಟ್ರೈಟ್ ಹೋಗಿದೆ, ಎಲ್ಲೆಲ್ಲಿ ಎಲ್ಲೆಲ್ಲಿ ಹೋಗಿದೆ ಅದು ಒಂಥರ. ಇಂತಹ ಮರವೆಲ್ಲ ಬಹಳ ಅಪರೂಪ, ಈಗ ಯಾರು ನೋಡಿರ್ಲಿಕ್ಕಿಲ್ಲ ಈಗಿನ ಮಕ್ಕಳೆಲ್ಲ ಇಂತಹ ಮರಗಳು. ನೋಡಿ ಅದರದ್ದು ಇದು ನೋಡಿ, ಇದು ಬೇರೆಲ್ಲ ಯಾವ ರೀತಿ ಇದೆ ಅಂತ ನೋಡಿ, ನಿಮಗೆ ಮತ್ತೊಮ್ಮೆ ತೋರಿಸ್ತೇನೆ ನೋಡಿ. ಇದು ಬೇರೆ ಆ ಕಡೆ ಹೋದಾಗೆ ಕಾಣ್ತಾ ಉಂಟು ನೋಡಿ. ಇದು ಯಾವುದೋ ಒಂದು ಮರಕ್ಕೆ ಮತ್ತೊಂದು ಮರ ಹೀಗೆ ಕಸಿಯಾಗಿ ಹೀಗೆ ಅದಕ್ಕೆ ಇದಾಗಿ ಬಲ್ಲಿಯದ್ದು ಹೇಗೋ ಹೋಗಿದೆ ಅದು ಆಚೀಚೆ. ಒಂಥರ ಗಟ್ಟಿಮುಟ್ಟಾಗಿದೆ, ಬಹಳ ಗಟ್ಟಿಮುಟ್ಟಾಗಿದೆ. ನಾವಾದರೂ ಚಿಕ್ಕವರಿದ್ದಾಗ ಇಂಥ ಮರ ಸಿಕ್ಕಿದ್ರೆಲ್ಲ ಎಷ್ಟು ಆಟ ಆಡ್ತಿದ್ದೆವು. ಈಗ ಯಾರು ಆಟ ಆಡಲ್ಲ ಇಂತಹ ಸ್ಥಳಗಳಲ್ಲಿ, ಹೋಗ್ಲಿಕ್ಕೆ ಹೆದರ್ತಾರೆ, ಮಕ್ಕಳನ್ನು ಕೂಡ ಕಲಿಸುವುದಿಲ್ಲ, ಅಂತಹ ಒಂದು ಪರಿಸ್ಥಿತಿ ಇರ್ತದೆ ಈಗ.
ಇನ್ನು ಕೂಡ ಮುಂದಕ್ಕೆ ಹೋಗ್ತೀನಿ ಫ್ರೆಂಡ್ಸ್. ಇನ್ನೆಲ್ಲ ಯಾವುದೆಲ್ಲ ಮರ ಇದೆ ಅಂತ ನೋಡೋಣ ನಾವು, ಬನ್ನಿ. ನೋಡಿ ಇಲ್ಲಿ ಸ್ವಲ್ಪ ದೂರ ಹೋದಾದ್ಮೇಲೆ ನೋಡಿ ಯಾವ ರೀತಿ ಇದೆ ಅಂತ. ಎಲ್ಲ ಫುಲ್ಲು ಅಂದರೆ ಒಂಥರ ಪಸೆ ಪಸೆ ಉಂಟು. ಈಗ ಮಳೆ ಇಲ್ಲ, ಆದರೂ ಕೂಡ ಆ ನೆಲ ಒಣಗಿಲ್ಲ ಇಲ್ಲಿ. ನೋಡಿ ಇಲ್ಲಿ ಕೂಡ ಒಂಥರ ನೀರೆಲ್ಲ ಹೋಗಿ ಅಲ್ಲಿ ಸ್ವಲ್ಪ ಮಣ್ಣೆಲ್ಲ ಹೋಗಿ ಹೇಗೆ ಅಲ್ಲಿ ಒಂದು ಕಣಿವೆ ಥರ ಆಗಿದೆ ಅಲ್ಲೆಲ್ಲ, ಆ ಥರ ಆಗಿದೆ ನೋಡಿ. ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗುವ. ಇದು ಮರ ಎಂದು ಸಂದಲ್ಲ, ಸಾಧಾರಣ ಮಟ್ಟಕ್ಕಿದೆ. ಆದರೂ ಕೂಡ ಈಗ ಕಾಡು ನಾಶ ಆಗುವ ಸಂದರ್ಭದಲ್ಲಿ ಇಂತಹ ಮರಗಳಿಗೆ ಕೂಡ ಕೊಡಲಿ ಬೀಳ್ತದೆ. ಕೊಡಲಿ ಅಂದ್ರೆ ಈಗ ಗೊತ್ತುಂಟಲ್ಲ, ರೊಯ್ಯಿ ಅಂತ ಮಿಷನಲ್ಲಿ ಒಂದೇ ದಮ್ಮಿಗೆ ಕಟ್, ಒಂದು ದಿನದಲ್ಲಿ ಕಾಡು ಸರ್ವನಾಶ. ನೋಡಿ ಮತ್ತೆ ಈ ಕಡೆ ಬಂದಿದ್ದೇನೆ. ಇಲ್ಲಿ ಒಂದು ನೋಡಿ, ಅಲ್ಲೊಂದು ಬಾವಿ ಉಂಟು. ಅದು ನೋಡಿ ಅಲ್ಲಿ ಕಾಣ್ತದಲ್ಲ ನಿಮಗೆ. ಸಡನ್ನಾಗಿ ನನಗೂ ಕೂಡ ಗೊತ್ತಾಗಲಿಲ್ಲ, ಒಮ್ಮೆಲೆ ಬಿದ್ದರೆ ಅದರ ಒಳಗೆ ಡೈರೆಕ್ಟ್, ಗೊತ್ತಾಯ್ತಾ? ನೋಡಿ ಅಲ್ಲಿ ಕಾಣ್ತದಲ್ಲ, ಅದು ಬಾವಿ. ಅದಂದರೆ ಅಲ್ಲಿ ನೀರಿರ್ತದೆ ಕಾಡಲ್ಲಿ. ಹಿಂದೆಲ್ಲ ಇಂತಹ ಬಾವಿ ಇತ್ತು. ಈಗೆಲ್ಲ ಕಡೆ ಈಗ ಕಾಡು ನಾಶವಾಗಿ ಭೂಮಿ ಲೆವೆಲ್ ಆಗುವಾಗ ಇಂತಹ ಬಾವಿಗಳು ಕೂಡ ಅಲ್ಲಿ ಮುಚ್ಚಿ ಹೋಗಿದೆ. ನೋಡಿ ಇಲ್ಲಿ ಒಂದು ಸಣ್ಣ ತೋಡುಂಟು. ತೋಡಂದ್ರೆ ಒಂಥರ ತೊರೆ ಸಣ್ಣ, ಅದರಲ್ಲಿ ಕೂಡ ನೀರುಂಟು. ಈಗ ಕೂಡ ಈಗ ನೀರು ಇರುವ ಟೈಮ್ ಅಲ್ಲ, ಆದರೂ ಕೂಡ ನೀರುಂಟು ನೋಡಿ. ಇಂತಹ ಸಣ್ಣ ಸಣ್ಣ ತೊರೆಗಳೆಲ್ಲ ಇಲ್ಲಿ ಅಂತ ಹೊರತೆಯಿಂದ ಬರ್ತದೆ. ನೋಡುವ, ಅದರಲ್ಲಿ ನಡೆದುಕೊಂಡೇ ಹೋಗ್ತೇನೆ ಸ್ವಲ್ಪ ಹೊತ್ತು. ನಿಮಗೂ ಕೂಡ ತೋರಿಸಬೇಕಲ್ಲ, ನಿಮಗೂ ಕೂಡ ಬೋರ್ ಆಗಬಾರ್ದಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಅಲ್ಲಿ ನಡ್ಕೊಂಡು ಹೋಗ್ತೇನೆ. ನೋಡಿ ಯಾವ ರೀತಿ ಇದೆ ಅಂತ. ಒಂಥರ ಪರಿಶುದ್ಧವಾದ ನೀರು ಇಲ್ಲಿಂದ ಬರ್ತಾ ಉಂಟು, ಪರಿಶುದ್ಧವಾದ ನೀರು, ಯಾವುದೇ ಒಂದು ಇದಿರಲಿಕ್ಕಿಲ್ಲ, ಅಂದರೆ ಗಲೀಜಿರ್ಲಿಕ್ಕಿಲ್ಲ, ಅಷ್ಟು ಕ್ಲಿಯರ್ ಉಂಟು ನೀರು. ಒಂಥರ ಗುಡ್ಡದಿಂದಲೇ ಬರುವುದು ಹೊರತೆ ನೀರೆಲ್ಲ. ಓ ಇಲ್ಲಿ ಆ ಬಾವಿ, ಆಗ ನೋಡಿದ ಬಾವಿ ನೋಡಿ ಇಲ್ಲಿಯೇ ಉಂಟು. ಅದರದ್ದು ನೀರು ಕೂಡ ಬರ್ತಾ ಉಂಟು. ಅದೆಷ್ಟು ನೀರು ಕ್ಲಿಯರ್ ಆಗಿದೆ ಗೊತ್ತುಂಟಾ. ಹೀಗೆ ಒಂದು ರೌಂಡ್ಸು ಈ ತೋಡಲ್ಲಿ ನಡೆದುಕೊಂಡು ಹೋಗ್ತೇನೆ ಸ್ವಲ್ಪ. ಅಲ್ಲಿ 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 ಉಂಟು, ಅಲ್ಲಿ ಏಡಿಗಳೆಲ್ಲ ಇರ್ತದೆ ಆ ಇದರಲ್ಲೆಲ್ಲ, ಅಂದರೆ ಸಣ್ಣ ಸಣ್ಣ ಇದಿರ್ತದಲ್ಲ, ಎಂತ ಏನು ಹೇಳ್ತಾರೆ ಮಾಟೆ, ಅದರಲ್ಲೆಲ್ಲ ಏಡಿಗಳೆಲ್ಲ ಇರ್ತದೆ. ನೋಡಿ ಕಾಡು ಈ ಕುರುಚಲು ಪೊದೆಗಳಿಂದ ತುಂಬಿ ಒಂಥರ ಒಂದು ಪ್ರಕೃತಿ ಸೌಂದರ್ಯವನ್ನೊಂದು ಹೆಚ್ಚಿಸಿದೆ ಇದೆಲ್ಲ. ನೋಡಿ ಇಲ್ಲೊಂದು ಕಣಿ ಉಂಟು, ಇಲ್ಲಿಂದ ಕೂಡ ನೀರೀಗ ಬಂದಾಗಿದೆ. ಮಳೆಗಾಲದಾದರೆ ಇಲ್ಲಿ ಕೂಡ ಹೊರತೆ ಇರ್ತದೆ ಸ್ವಲ್ಪ. ಮಳೆಗಾಲ ಈಗ ಡಿಸೆಂಬರ್ ಆಯ್ತಲ್ಲ, ಈಗೆಲ್ಲ ಹೊರತೆ ಎಲ್ಲ ಕಮ್ಮಿ ಆಗಿದೆ. ಆ ಕಾರಣದಿಂದ ನೀರು ಕೂಡ ಸ್ವಲ್ಪನೇ ಹೋಗ್ತಾ ಉಂಟು. ತುಂಬ ಈ ಬಲೆ ಎಲ್ಲ ಕಟ್ಟಿದೆ, ಜೇಡರ ಬಲೆ ಎಲ್ಲ ಉಂಟು ಹೋಗುವಾಗ ನೋಡಿ. ಅದು ನಿಮಗೆ ಕ್ಯಾಮರಕ್ಕೆ ಕಾಣ್ತದಿಲ್ವ ಅಂತ ಗೊತ್ತಿಲ್ಲ, ಆದರೂ ಕೂಡ ಜೇಡರ ಬಲೆ ಎಲ್ಲ ಇತ್ತು, ಮುಖಕ್ಕೆಲ್ಲ ಜೇಡರ ಬಲೆ ಆಗಿತ್ತು ನೋಡಿ. ನೀರು ಹೋಗ್ತಾನೇ ಉಂಟು, ಅದರ ಮೂಲ ಅದರ ಎಲ್ಲಿಗೆ ಜಾಯಿಂಟ್ ಆಗ್ತದೆ ಅದೆಲ್ಲ ಗೊತ್ತಿಲ್ಲ. ಆದರೂ ಕೂಡ ಸ್ವಲ್ಪ ದೂರ ನಡೀತೇನೆ ಇಲ್ಲಿಯೇ, ಆ ಬಳಿಕ ಮತ್ತೆ ವಾಪಸ್ ಮೇಲಕ್ಕೆ ಹೋಗ್ತೇನೆ ಫ್ರೆಂಡ್ಸ್. ಮೇಲಕ್ಕೆ ಅಂದರೆ ಅಲ್ಲಿ ಗುಡ್ಡ ಕಾಡುಂಟಲ್ಲ, ಅದಕ್ಕೆ ಹೋಗ್ತೇನೆ ಇಲ್ಲಿಂದ ಮೇಲಕ್ಕೆ ಅಂತ. ನೋಡಿ ಇಲ್ಲಿ ಕೂಡ ಮರಗಳು ನೋಡಿ, ಒಂಥರ ನೀರಿನಿಂದಲೇ ಮೇಲೆ ಬಂದ ಹಾಗೆ ಉಂಟೆಲ್ಲ.
ಒಂಥರ ನೋಡೋಕ್ಕೆ ಖುಷಿ, ಇದು ನೋಡೋಕ್ಕೆ ಖುಷಿ ಆಗ್ತದೆ ಇಂತಹ ಮರಗಳು ಅಥವಾ ಇಂತಹ ನೀರಿನ ಈ ತೋಡುಗಳು ಸಣ್ಣ ಸಣ್ಣದು. ಇದೆಲ್ಲ ಹಳ್ಳಿಗಳಲ್ಲಿ ಮಾತ್ರ ಕಾಣಲಿಕ್ಕೆ ಸಿಗುದು. ಈಗ ಅದು ಕೂಡ ನಾಶ ಆಗ್ತಾ ಉಂಟು. ಹಳ್ಳಿಗಳಲ್ಲಿ ಕೂಡ ಎಲ್ಲ ಲೆವೆಲ್ ಆಗ್ತಾ ಉಂಟು, ಲೆವೆಲ್ ತೋಟ ಆಗ್ತಾ ಉಂಟು. ತೋಟ ಆದರೂ ತೊಂದರೆ ಇಲ್ಲ, ಮನೆ ಕಟ್ತಾ ಇದ್ದಾರೆ, ಫ್ಯಾಕ್ಟ್ರಿ ಮಾಡ್ತಾ ಇದ್ದಾರೆ. ಈ ರೀತಿ ತುಂಬ ಒಂದೊಂದು ಥರ ಚೇಂಜಸ್ ಆಗ್ತಾ ಉಂಟು. ಇಲ್ಲಿ ಏನು ಅಂತಹ ಚೇಂಜಸ್ ಬರಲಿಲ್ಲ, ಇನ್ನು ನೋಡಬೇಕು ಏನಾಗ್ತದೆ ಅಂತ. ನೋಡಿ, ನಡೆದಷ್ಟು ಮುಗಿಯುವುದಿಲ್ಲ, ಸ್ವಲ್ಪ ಸ್ವಲ್ಪ ಅಗಲ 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 ಆಗ್ತಾ ಉಂಟು. ಆಮೇಲೆ ದೊಡ್ಡದ ಹೊಲೆಗೆ ಹೋಗಿ ಸೇರ್ತದೆ ಇದು. ಅಲ್ಲೇ ಸೂಡದಲ್ಲಿ ಹೊಲೆಗೆ ಹೋಗಿ ಸೇರ್ತದೆ ಇದು. ಇದು ಸಣ್ಣದೇ ಇದು ಈಗ ದೊಡ್ಡದಾಗ್ತದೆ ಸ್ವಲ್ಪ ಸ್ವಲ್ಪ ದೂರ ಹೋದ್ಮೇಲೆ ಬೇರೆ ಬೇರೆ ಆ ನೀರಿನ ಮೂಲಗಳು ಬಂದು ಸೇರ್ತದೆ. ನೋಡಿ, ಇಲ್ಲೊಂದು ಮರ ಉಂಟು, ನೀವು ನೋಡ್ತಾ ಇರ್ಬೋದು. ಈ ಮರ ತುಳುನಾಡಿನಲ್ಲಿ ಬಹಳ ಫೇಮಸ್ ಮರ ಇದು. ಅದು ಮತ್ತೆ ಹೇಳ್ತೇನೆ ಅದರ ಬಗ್ಗೆ, ಆಯ್ತಾ? ಒಂದು ದಿನ ಅದಕ್ಕೋಸ್ಕರನೇ ಒಂದು ಟೈಮ್ ಇಡುವ ನಾವು. ಓಕೆ, ನೋಡಿ ಇಲ್ಲೊಂದು ಸುರಂಗ ಥರ ಉಂಟು, ಅಲ್ಲಿ ಕೂಡ ನೀರು ಬರ್ತದೆ. ಅಲ್ಲಿಂದಲೇ ನಾನು ಮೇಲಕ್ಕೆ ಹತ್ತೇನೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಮೇಲಕ್ಕೆ ಹತ್ತಿ ಮೇಲಕ್ಕೆ ಬಂದೆ. ಅಲ್ಲಿ ಎಲ್ಲ ಒಂಥರ ನೀರು ಹೋಗಿ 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 ನಡೆಯುವುದು ಬಹಳ ಒಂದು ಡೇಂಜರ್, ಆದರೂ ಕೂಡ ಆಗ್ತದೆ, ತೊಂದರೆ ಇಲ್ಲ. ಕೈಕಾಲು ಗಟ್ಟಿ ಇರೋ ತನಕ ಇಲ್ಲೆಲ್ಲ ನಡೀಲಿಕ್ಕೆ ಆಗ್ತದೆ. ಓಕೆ ಫ್ರೆಂಡ್ಸ್, ನೋಡಿ ಇದು ಮರ ಇದೆ ಅಲ್ಲ, ಓ ಇಲ್ಲಿ ಎಲೆ ಕಾಣ್ತಾ ಉಂಟು. ಅದೇ ತುಳುನಾಡಿನ ಫೇಮಸ್ ಹುಲಿ, ಜಾರಿಗೆ ಹುಲಿ, ಅದರ ಮರ ಅದು ಬಹಳ ಒಂದು ಫೇಮಸ್ ಅದು. ಅಂದರೆ ಅದರದ್ದೊಂದು ನಮ್ಮ ಈ ಮೀನಿನ ಸಾರಿಗೆಲ್ಲ ಈ ಜಾರಿಗೆ ಹುಲಿಯದ್ದೊಂದು ಹುಲಿ ಹಾಕಿದರೆ, ಅದರದ್ದು ನೀರು ಹಾಕಿದರೆ ಒಂದು ಬಹಳ ಟೇಸ್ಟ್ ಆಗ್ತದೆ, ಅದು ತುಂಬಾ ಟೇಸ್ಟ್ ಆಗ್ತದೆ. ಒಂಥರ ಊಟ ಮಾಡಿದಷ್ಟು ಇನ್ನು ಕೂಡ ಬೇಕಂತ ಆಗ್ತದೆ. ನೋಡಿ, ಇದು ಜಾರಿಗೆಯ ಎಲೆ. ಈಗ ಆ ಜಾರಿಗೆ ಹಣ್ಣು ಅದರಲ್ಲಿ ಆಗಲಿಲ್ಲ, ಇನ್ನು ಸ್ವಲ್ಪ ದಿನದ ನಂತರ ಆಗ್ತದೆ. ಬೇಸಿಗೆ ಕಾಲದಲ್ಲಿ ಇದರ ಹಣ್ಣು ಆಗ್ತದೆ. ಮಳೆಗಾಲ ಸ್ಟಾರ್ಟ್ ಆಗುವಾಗ ಎಲ್ಲ ಬೀಳ್ತದೆ. ಒಣಗಿಸ್ಲಿಕ್ಕೆ ಸ್ವಲ್ಪ ಕಷ್ಟ, ಅಂದರೆ ಮಳೆಗಾಲದ ಸಮಯ ಆದ ಕಾರಣ ಒಣಗಿಸ್ಲಿಕ್ಕೆ ಸ್ವಲ್ಪ ಕಷ್ಟ. ಆದರೂ ಕೂಡ ಇದು ಒಣಗಿಸ್ತಾರೆ ಹೇಗಾದರೂ ಮಾಡಿ ಫ್ರೆಂಡ್ಸ್. ಓಕೆ, ಇಲ್ಲಿಗೆ ವಿಡಿಯೋ ನಿಲ್ಲಿಸ್ತೇನೆ, ಬಾಯ್.
ಸ್ನೇಹಿತರೆ, ನೋಡಿದ್ರಲ್ಲ ಯಾವ ರೀತಿ ಕಾಡಿದೆ ಅಂತ. ಕಾಡು ನೋಡದವರು ಯಾರಿಲ್ಲ, ಆದರೂ ಕೂಡ ಈಗಿನ ಕಾಲದಲ್ಲಿ ಇಂತಹ ಕಾಡುಗಳು ಬಹಳ ವಿಶೇಷ ಅಂತ ಅನಿಸ್ತದೆ. ಆ ಕಾರಣಕ್ಕೆ ನಿಮಗೆ ವಿಡಿಯೋ ತೋರಿಸ್ತೇನೆ ಫ್ರೆಂಡ್ಸ್. ಹೇಗಾಯ್ತಂತ ವಿಡಿಯೋ ಮೂಲಕ ತಿಳಿಸಿ, ಸಾರಿ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿ ತನಕ ಎಲ್ರಿಗೂ ಕೂಡ ಬಾಯ್.